Welcome to Kannada Quiz Bhandaara channel.
ನಿಮ್ಮ ಮೊದಲನೆಯ ಪ್ರಶ್ನೆಯು ಹೀಗಿದೆ: ಭಾರತದ ಕಲ್ಲಿದ್ದಲಿನ ರಾಜಧಾನಿ ಯಾವುದು? Option A Raipur, option B Dhanbad, option C Durgapur, option D Bhilai. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಧನಾಬಾದ್ ಭಾರತದ ಕಲ್ಲಿದ್ದಲಿನ ರಾಜಧಾನಿಯಾಗಿದೆ. ನಿಮ್ಮ ಎರಡನೆಯ ಪ್ರಶ್ನೆ: ಭಾರತದಲ್ಲಿ ಯಾವ ಕ್ರೀಡೆಯ ಚಾಂಪಿಯನ್ಗೆ ರಂಗಸ್ವಾಮಿ ಕಪ್ ನೀಡಿ ಪುರಸ್ಕರಿಸಲಾಗುತ್ತದೆ? Option A lagori, option B hockey, option C cricket, option D ಕುಸ್ತಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಹಾಕಿ. ನಿಮ್ಮ ಮೂರನೆಯ ಪ್ರಶ್ನೆಯು ಹೀಗಿದೆ: ಯುರೋಪ್ ಒಕ್ಕೂಟದಲ್ಲಿರುವ ಒಟ್ಟು ರಾಷ್ಟ್ರಗಳ ಸಂಖ್ಯೆ ಎಷ್ಟು? ಆಪ್ಷನ್ ಎ ಹದಿನಾರು, ಆಪ್ಷನ್ ಬಿ ಇಪ್ಪತ್ತೆಂಟು, ಆಪ್ಷನ್ ಸಿ ಅರವತ್ತೇಳು, ಆಪ್ಷನ್ ಡಿ ಮೂವತ್ತು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಇಪ್ಪತ್ತೆಂಟು. ನಿಮ್ಮ ನಾಲ್ಕನೆಯ ಪ್ರಶ್ನೆಯು ಹೀಗಿದೆ: ಕರ್ನಾಟಕದ ಕಾಶ್ಮೀರ ಎಂದು ಯಾವುದನ್ನು ಕರೆಯುತ್ತಾರೆ? ಆಪ್ಷನ್ ಎ ಮಂಗಳೂರನ್ನು, ಆಪ್ಷನ್ ಬಿ ಕೊಡಗನ್ನು, ಆಪ್ಷನ್ ಸಿ ಮಂಡ್ಯವನ್ನು, ಆಪ್ಷನ್ ಡಿ ಮೈಸೂರನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಕೊಡಗನ್ನು ಕರ್ನಾಟಕದ ಕಾಶ್ಮೀರ ಎಂದು ಕರೆಯುತ್ತಾರೆ. ನಿಮ್ಮ ಐದನೆಯ ಪ್ರಶ್ನೆಯು ಹೀಗಿದೆ: ಯಾವ ಬ್ಯಾಂಕಿನ ಲಾಂಛನದಲ್ಲಿ ಲಕ್ಷ್ಮೀ ದೇವರ ಚಿತ್ರವಿದೆ? Option A Axis Bank, option B Dena Bank, option C I C I C I Bank, option D H D F C Bank. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ದೇನಾ ಬ್ಯಾಂಕ್ನ ಲಾಂಛನದಲ್ಲಿ ಲಕ್ಷ್ಮೀ ದೇವರ ಚಿತ್ರವಿದೆ. ನಿಮ್ಮ ಆರನೆಯ ಪ್ರಶ್ನೆ: ಕೂಚಿಪುಡಿ ಯಾವ ರಾಜ್ಯಕ್ಕೆ ಪ್ರಸಿದ್ಧಿಯಾಗಿದೆ? ಆಪ್ಷನ್ ಎ ಗೋವಾ ರಾಜ್ಯಕ್ಕೆ, ಆಪ್ಷನ್ ಬಿ ತಮಿಳುನಾಡಿಗೆ, ಆಪ್ಷನ್ ಸಿ ಕರ್ನಾಟಕಕ್ಕೆ, ಆಪ್ಷನ್ ಡಿ ಆಂಧ್ರ ಪ್ರದೇಶಕ್ಕೆ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಆಂಧ್ರ ಪ್ರದೇಶಕ್ಕೆ ಕೂಚಿಪುಡಿ ಪ್ರಸಿದ್ಧಿಯಾಗಿದೆ. ನಿಮ್ಮ ಏಳನೆಯ ಪ್ರಶ್ನೆ, ಯಕ್ಷಗಾನವು ಯಾವ ರಾಜ್ಯಕ್ಕೆ ಪ್ರಸಿದ್ಧಿಯಾಗಿದೆ? ಆಪ್ಷನ್ ಎ ಗೋವಾ ರಾಜ್ಯಕ್ಕೆ, ಆಪ್ಷನ್ ಬಿ ತಮಿಳುನಾಡಿಗೆ, ಆಪ್ಷನ್ ಸಿ ಸಿಕ್ಕಿಂಗೆ, ಆಪ್ಷನ್ ಡಿ ಕರ್ನಾಟಕಕ್ಕೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕರ್ನಾಟಕಕ್ಕೆ ಯಕ್ಷಗಾನ ಪ್ರಸಿದ್ಧಿಯಾಗಿದೆ. ನಿಮ್ಮ ಎಂಟನೆಯ ಪ್ರಶ್ನೆ, ಭಾರತದಲ್ಲಿ ಮರಣದಂಡನೆಕಾರರ ಸಂಬಳ ಎಷ್ಟು? ಆಪ್ಷನ್ ಎ ಐವತ್ತು ಸಾವಿರ ರೂಪಾಯಿಗಳು, ಆಪ್ಷನ್ ಬಿ ಒಂದು ಲಕ್ಷ ರೂಪಾಯಿಗಳು, ಆಪ್ಷನ್ ಸಿ ಎರಡು ಲಕ್ಷ ರೂಪಾಯಿಗಳು, ಆಪ್ಷನ್ ಡಿ ಐದು ಲಕ್ಷ ರೂಪಾಯಿಗಳು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಐದು ಲಕ್ಷ ರೂಪಾಯಿಗಳು ಭಾರತದಲ್ಲಿ ಮರಣದಂಡನೆಕಾರರ ಸಂಬಳವಾಗಿದೆ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಯಾವ ಹಣ್ಣು ಹಣ್ಣಾಗಲು ಎರಡು ವರ್ಷ ತೆಗೆದುಕೊಳ್ಳುತ್ತದೆ? ಆಪ್ಷನ್ ಎ ಕಿತ್ತಾಳೆ, ಆಪ್ಷನ್ ಬಿ ದ್ರಾಕ್ಷಿ, ಆಪ್ಷನ್ ಸಿ ಸೇಬು, ಆಪ್ಷನ್ ಡಿ ಅನಾನಸು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಅನಾನಸು ಹಣ್ಣಾಗಲು ಎರಡು ವರ್ಷ ತೆಗೆದುಕೊಳ್ಳುತ್ತದೆ. ನಿಮ್ಮ ಹತ್ತನೆಯ ಪ್ರಶ್ನೆ, ಯಾವ ಜೀವಿಯು ಹೆಚ್ಚು ಜನರನ್ನು ಕೊಲ್ಲುತ್ತದೆ? ಆಪ್ಷನ್ ಎ ಚೇಳು, ಆಪ್ಷನ್ ಬಿ ಹಾವು, ಆಪ್ಷನ್ ಸಿ ನಾಯಿ, ಆಪ್ಷನ್ ಡಿ ಸೊಳ್ಳೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಸೊಳ್ಳೆಯು ಹೆಚ್ಚು ಜನರನ್ನು ಕೊಲ್ಲುವ ಜೀವಿಯಾಗಿದೆ. ನಿಮ್ಮ ಹನ್ನೊಂದನೆಯ ಪ್ರಶ್ನೆ, ನಗು ಯಾವ ರೋಗಕ್ಕೆ ಔಷಧವಾಗಿದೆ? ಆಪ್ಷನ್ ಎ ತಲೆನೋವಿಗೆ, ಆಪ್ಷನ್ ಬಿ ಹೃದ್ರೋಗಕ್ಕೆ, ಆಪ್ಷನ್ ಸಿ ಬಿ ಪಿ ಸಮಸ್ಯೆಗೆ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ನಿಮ್ಮ ಹನ್ನೆರಡನೆಯ ಪ್ರಶ್ನೆ, ಯಾವ ಮಾಂಸದಲ್ಲಿ ಹೆಚ್ಚು ಕೊಲೆಸ್ಟ್ರಾಲ್ ಇದೆ? ಆಪ್ಷನ್ ಎ ಏಡಿಯ ಮಾಂಸದಲ್ಲಿ, ಆಪ್ಷನ್ ಬಿ ಮೀನಿನ ಮಾಂಸದಲ್ಲಿ, option C chicken, option D mutton.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮಟನ್ನಲ್ಲಿ ಹೆಚ್ಚು ಕೊಲೆಸ್ಟ್ರಾಲ್ ಇದೆ. ನಿಮ್ಮ ಹದಿಮೂರನೆಯ ಪ್ರಶ್ನೆ, ಸಿಹಿ ತಿಂಡಿಗಳನ್ನು ಯಾವ ಸಮಯದಲ್ಲಿ ತಿನ್ನುವುದು ಒಳ್ಳೆಯದಲ್ಲ? ಆಪ್ಷನ್ ಎ ಸಂಜೆ, ಆಪ್ಷನ್ ಬಿ ಮಧ್ಯಾಹ್ನ, ಆಪ್ಷನ್ ಸಿ ಬೆಳಿಗ್ಗೆ, ಆಪ್ಷನ್ ಡಿ ರಾತ್ರಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ರಾತ್ರಿಯ ಸಮಯದಲ್ಲಿ ಸಿಹಿ ತಿಂಡಿಗಳನ್ನು ತಿನ್ನುವುದು ಒಳ್ಳೆಯದಲ್ಲ. ನಿಮ್ಮ ಹದಿನಾಲ್ಕನೆಯ ಪ್ರಶ್ನೆ, ಮದುವೆಯಾದ ಹೆಂಗಸರು ಯಾವ ಬಣ್ಣದ ಸೀರೆಯನ್ನು ಉಡುವುದು ಒಳ್ಳೆಯದಲ್ಲ? ಆಪ್ಷನ್ ಎ ಹಳದಿ, ಆಪ್ಷನ್ ಬಿ ಬಿಳಿ, ಆಪ್ಷನ್ ಸಿ ಹಸಿರು, ಆಪ್ಷನ್ ಡಿ ಕೆಂಪು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಬಿಳಿ ಬಣ್ಣದ ಸೀರೆಯನ್ನು ಉಡುವುದು ಒಳ್ಳೆಯದಲ್ಲ. ನಿಮ್ಮ ಹದಿನೈದನೆಯ ಪ್ರಶ್ನೆ, ಇಪ್ಪತ್ತೈದು ಸಾವಿರ ಹಲ್ಲುಗಳನ್ನು ಹೊಂದಿರುವ ಜೀವಿ ಯಾವುದು? ಆಪ್ಷನ್ ಎ ನೊಣ, ಆಪ್ಷನ್ ಬಿ ಸೊಳ್ಳೆ, ಆಪ್ಷನ್ ಸಿ ಬಸವನ ಹುಳು, ಆಪ್ಷನ್ ಡಿ ಜಿರಳೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಬಸವನ ಹುಳು.
ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ, ಹಾಗೆ ನೀವು ಎಷ್ಟು ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದ್ದೀರೆಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ.